ನೆರಳಲ್ಲಿ ಒಣಗಿಸಿಟ್ಟ 1 ಕಪ್ ಅಕ್ಕಿಯನ್ನು ಬಾಣಲೆಗೆ ಹಾಕಿ ಬಿಸಿ ಬಿಸಿ ಆಗುವಂತೆ ಹುರಿದು ಆರಲು ಒಂದು ತಟ್ಟೆಗೆ ವರ್ಗಾಯಿಸಿ. ಈಗ ಬಾಣಲೆಗೆ ಕಾಲು ಕಪ್ ಉದ್ದಿನಬೇಳೆ ಹಾಕಿ ಅದು ಕೆಂಪಗಾಗಿ ಪರಿಮಳ ಬೀರುವವರೆಗೂ ಹುರಿದು ತಟ್ಟೆಯಲ್ಲಿರುವ ಅಕ್ಕಿ ಜೊತೆ ಸೇರಿಸಿ. ತಟ್ಟೆಗೆ 1.5 ಚಮಚ ಜೀರಿಗೆ, 1.5 ಚಮಚ ಓಂಕಾಳು, ಗುಂಟೂರು ಮೆಣಸಿನಕಾಯಿ 5ರಿಂದ 6, ಅರ್ಧ ಕಪ್ ಹುರಿಗಡಲೆ ಹಾಕಿ ಎಲ್ಲವನ್ನು ಬೆಚ್ಚಗೆ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿದರೆ ಚಕ್ಲಿ ಹಿಟ್ಟು ರೆಡಿ. ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಅದಕ್ಕೆ 1 ಚಮಚ ಬಿಳಿ ಎಳ್ಳು ಹಾಕಿ 3 ಚಮಚ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಸೇರಿಸಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ರೊಟ್ಟಿ ಹಿಟ್ಟಿನ ಹದಕ್ಕೆ ಬರುವಂತೆ ಕಲಸಿಕೊಳ್ಳಿ. ಬಾಣಲಿಗೆ ಎಣ್ಣೆ ಹಾಕಿ ಕಾಯಲು ಇಡಿ. ಒದ್ದೆ ಕೈ ಮಾಡಿಕೊಂಡು ಕಲಸಿಟ್ಟ ಚಕ್ಲಿ ಹಿಟ್ಟನ್ನು ಚಕ್ಲಿ ಒರಳಿನಲ್ಲಿ ತುಂಬಿಸಿ ಬಟರ್ ಪೇಪರ್ನ ಮೇಲೆ ನೀಟಾಗಿ 3ರಿಂದ 4 ಸುತ್ತು ಬರುವಂತೆ ಒತ್ತಿ. ಹೀಗೆ ಒಂದಷ್ಟನ್ನು ಒತ್ತಿ ನಂತರ ಒಂದೊಂದನೆ ಕಾದ ಎಣ್ಣೆಯಲ್ಲಿ ಹಾಕಿ ಎಣ್ಣೆಯಲ್ಲಿ ಕರೆದು ತಟ್ಟೆಗೆ ತೆಗೆದು ಹಾಕಿ. ರುಚಿಯಾದ ಚಕ್ಲಿ ಬೊಂಬಾಟ್.
Bhojana.